ನಮಸ್ಕಾರ ರೀ ಎಲ್ಲರಿಗೂ, ಅಮ್ಮನ ಅಡುಗೆ ಚಾನಲ್ಗೆ ಸ್ವಾಗತ. ನಾವು ಇವತ್ತು ಸಂಕ್ರಮಣದ ಸ್ಪೆಷಲ್ ಮಾಡೀವ್ರಿ, ಚಟ್ನಿ ಮಾಡೀವ್ರಿ, ಶೇಂಗಾ ಚಟ್ನಿ ಮತ್ತು ಗುರೆಳ್ಳು ಪುಡಿ ಚಟ್ನಿ ಮಾಡೀವ್ರಿ. ಈಗಾಗಲೇ ಚಟ್ನಿಗಳು ಹಾಕಿವ್ರಿ ನಾವು ಎರಡು ಥರ ಸಂಕ್ರಮಣದನ ಎಲ್ಲ ಥರ ತೋರ್ಸಿವ್ರಿ. ಇಲ್ಲಿ ನೋಡ್ರಿ ಎರಡು ಥರ ಅದಾವ್ರಿ, ಈಗ ಗುರೆಳ್ದು ಐತಿ ಶೇಂಗಾದೂ ಐತ್ರಿ. ಇಲ್ಲಿ ನೋಡ್ರಿ ಈಗ ಗ್ಯಾಸ್ ಮೇಲೆ ಒಂದು ಕಡಾವ್ಗೆ ಇಟ್ಟ ಇವು ಗುರೆಳ್ಳ ಹುರಿಯಾಕತ್ತೀವಿ ನೋಡ್ರಿ. ಚಲೋ ತಂಗೆ ಉರಿ ಸ್ಲೋ ಇಟ್ಟ ಸಮಾಧಾನಲೆ ಹುರ್ಕೋಬೇಕ್ರಿ ಇವ್ತರ್ನ. ನಾವು ಚಂದಂಗೆ ಹುರಿದೀವಿ ಅಂದ್ರೆ ಜಲ್ದಿ ಸಣ್ಣ ಆಕತ್ರಿ ಇದು. ನೋಡ್ರಿ ಈ ರೀತಿ ಹುರ್ಕೋಬೇಕ್ರಿ ಇವನ್ನ. ಮತ್ತು ಸಂಕ್ರಮಣ ಸ್ಪೆಷಲ್ ಅಂತರೂ ಎಲ್ಲ ಥರ ಹಾಕಿವ್ರಿ. ಅಮ್ಮನ ಅಡುಗೆ ಚಾನಲ್ಗೆ ಹೋಗಿ ನೋಡಿ ಬರ್ರಿ. ನೋಡ್ರಿ ಈಗ ಇದನ್ನು ಹಿಂಡಿ ಮಾಡೋದಕ್ಕೆ ಗುರೆಳ್ಳ ಮಿಕ್ಸಿ ಜಾರಿಗೆ ಹಾಕಾಕತ್ತೀವಿ ನೋಡ್ರಿ. ಒಂದು ಸ್ವಲ್ಪ ಬಿಸಿ ಇರ್ತನ ಹಾಕ್ಬೇಕ್ರಿ. ಈಗ ನೋಡ್ರಿ ಇಲ್ಲೇ ಕರಿಬೇವು ಹಾಕಾಕತ್ತೀವಿ ರೀ. ಕರಿಬೇವು ಆದ ನಂತರ ಜೀರಿಗೆ ಹಾಕಿದೀವಿ ನೋಡ್ರಿ. ಜೀರಿಗೆ ಆದಿಂದ ಇಲ್ಲೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾಕತ್ತೀವಿ ನೋಡ್ರಿ. ಉಪ್ಪು ಆದಿಂದ ಇದು ಖಾರದ ಪುಡಿ ಐತ್ರಿ ನೋಡ್ರಿ. ಈಗ ಖಾರದ ಪುಡಿ ಆದಿಂದ ಸುಲಿದಿಟ್ಟಂಥ ಬೆಳ್ಳುಳ್ಳಿ ಸೇರ್ಸಾಕತ್ತೀವಿ ನೋಡ್ರಿ. ಒಂದು ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿ ಹಾಕ್ಬೇಕ್ರಿ, ಯಾವುದಕ್ಕೂ ಆಗಲಿ ಚಟ್ನಿಗೆ ಬೆಳ್ಳುಳ್ಳಿ ಜಾಸ್ತಿ ಹಾಕಿರ ಟೇಸ್ಟ್ ಹತ್ತತ್ರಿ. ನೋಡ್ರಿ ಈಗ ಇದನ್ನು ಮಿಕ್ಸಿಗೆ ಹಾಕೊಂಬರ್ತೀವಿ ಇನ್ನು. ನೋಡ್ರಿ ಈಗ ರೆಡಿ ಆಗೈತ್ರಿ, ಹಾಕೊಂಬಂದದೀವಿ ಇಲ್ಲಿ. ಹಿಂಗೆ ಚಲೋ ಆಕತ್ರಿ, ಸಣ್ಣ ಆಕತ್ರಿ. ಒಂದು ಸ್ವಲ್ಪ ಚಲೋ ತಂಗಿ ಹುರ್ಕೋಬೇಕ್ರಿ. ನೋಡ್ರಿ ಈ ರೀತಿ ಒಂದು ಸ್ವಲ್ಪ ಕೈಲೇ ತಿಕ್ಬೇಕ್ರಿ ಅದನ್ನ. ಈ ರೀತಿ ತಿಕ್ಕಿ ಕೇಸಿಂದ ಡಬ್ಬಿ ತುಂಬಿ ತೆಗೆದಿಟ್ಬಿಡ್ಬೇಕ್ರಿ ಇದನ್ನು. ಇದೇನು 2 ದಿವ್ಸ ಇಟ್ಟರು ಕೆಡೋದಿಲ್ರಿ. ನೋಡ್ರಿ ಈಗ ಇಲ್ಲೇ ಬಟ್ಲಕ್ಕೆ ಹಾಕಾಕತ್ತೀವ್ರಿ. ರೆಡಿ ಆಗೈತ್ರಿ ಗುರೆ ಚಟ್ನಿ. ಈಗ ನೋಡ್ರಿ ಇಲ್ಲೇ ಶೇಂಗಾ ತೊಗೊಂಡೀವ್ರಿ, ಇವು ಹಸಿ ಶೇಂಗಾ ರೀ. ಅಂದ್ರೆ ಹುರಿದು ಮಾಡಿದ ಚಟ್ನಿ ಈಗಾಗಲೇ ನಾವು ಅಮ್ಮನ ಅಡುಗೆ ಚಾಲನ್ದಾಗ ರಗಡ ಸಲ ತೋರ್ಸೀವ್ರಿ. ಇದು ಹಸಿ ಶೇಂಗಾದ ಮಾಡ್ಬೇಕಂತೇಳಿ ಹಸಿ ಶೇಂಗಾದ ಮಾಡಾಕ್ತೀವ್ರಿ. ಅಲ್ಲಿ ನೋಡ್ರಿ ಕರಿಬೇವು ಹಾಕಿದೀವಿ, ಜೀರಿಗೆ ಹಾಕಿದೀವಿ ರೀ. ಇಲ್ಲೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೀವಿ ರೀ. ಉಪ್ಪು ಆದ ನಂತರ ನೋಡ್ರಿ ಇದು ಖಾರದ ಪುಡಿ ಐತ್ರಿ. ಇದು ಒಂಥರ ಟೇಸ್ಟ್ ಆಕತಿ, ಹಿಂಗೂ ಮಾಡ್ಕೊಂಡು ನೋಡ್ರಿ. ಬೆಳ್ಳುಳ್ಳಿ ಹಾಕಿದೀವಿ ರೀ. ನೋಡ್ರಿ ಈಗ ಮಿಕ್ಸಿಗೆ ಹಾಕೊಂಡ್ ಬಂದೀವಿ ಇಲ್ಲೇ. ನೋಡ್ರಿ ತೆಗಿ ತೋರಿಸ್ತೀವಿ. ಈ ರೀತಿ ಒಂದು ಸ್ವಲ್ಪ ಇದು ಹಸಿ ಶೇಂಗಾದ್ದು ಚಟ್ನಿ ದಪ್ಪ ದಪ್ಪ ಇರ್ಬೇಕ್ರಿ, ಬಾಯಾಗ ಟೇಸ್ಟ್ ಅನಿಸ್ತತಿ ಮೊಸರಿನ ಜೋಡಿ ತಿನ್ನಾಕ. ಮತ್ತು ದ್ವಾಸೆ ಮಾಡ್ತೈತ್ರಲ್ಲ, ಆ ದ್ವಾಸೆ ಮೇಲೆ ಉದುರ್ಸಾಕು ಭಾರಿ ಬೆಸ್ಟ್ ಹತ್ತತ್ರಿ ಇದು. ನೋಡ್ರಿ ಈಗ ಇಲ್ಲಿ ನಾವು ಜೀರಿಗೆ ಬೆಳ್ಳುಳ್ಳಿ ಎಷ್ಟು ಜಾಸ್ತಿ ಹಾಕ್ತೀವಿ ಯಾವ ಆಗಲಿ ಚಟ್ನಿ ಭಾರಿ ಬೆಸ್ಟ್ ಆಕಾವ್ರಿ ಬಾಯಾಗ ತಿನ್ನೋದಕ್ಕೆ. ನೋಡ್ರಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಬೇಕ್ರಿ ಇದಕ್ಕೆ. ಒಂದು ಈಟು ಉಪ್ಪಿಟ್ಟು ತಿನ್ನೋ ಚಮಚದಲ್ಲೇ ಒಂದು ಚಮಚದಷ್ಟು ಅಷ್ಟ ಹಾಕ್ಬೇಕ್ರಿ. ಮತ್ತು ಅಷ್ಟು ಹಾಕಿ ಈ ರೀತಿ ಇದನ್ನ ಮಾಡಿಬಿಟ್ರೆ ಕಲರ್ ಭಾರಿ ಚಂದ ಆಕತ್ರಿ ಇದು.
ನೋಡ್ರಿ ಇಲ್ಲಿ ಹಸಿ ಶೇಂಗಾದೊಂಥರ ಕಲರ್ನ ಬೇರೆ ಆಕತ್ರಿ, ಹುರಿದು ಮಾಡಿದ್ದ ಬೇರೆ ಆಕತಿ. ನೋಡಿ ಬರ್ರಿ, ಅಮ್ಮನ ಅಡುಗೆ ಚಾಲನ್ಗೆ ಹೋಗಿರಿ. ಈ ರೀತಿ ತಿಕ್ಬೇಕ್ರಿ. ಒಂದು ಸ್ವಲ್ಪ ಹಾಕಿ ಎಣ್ಣೆ ಹಾಕಿ ಈ ರೀತಿ ತಿಕ್ಕಿ ತುಂಬಿ ತೆಗೆದಿಟ್ಬಿಡುದ್ರಿ. ಇದನ್ನಂತರೂ ಭಾಳ ಮಾಡಬಾರ್ದ್ರಿ, ಸ್ವಲ್ಪ ಮಾಡಬೇಕು. ಹುರಿದು ಮಾಡಿದ್ದಾದ್ರೆ ತಿಂಗಳಗಟ್ಲೆ ಇಟ್ಟರು ಏನೂ ಆಗೋದಿಲ್ಲ ರೀ, ಅದು ಟೇಸ್ಟ್ ಹಂಗೆ ಇರ್ತೈತಿ. ನೋಡ್ರಿ, ಈಗ ಬಟ್ಲಕ್ಕೆ ಹಾಕಾಕತ್ತೀವಿ, ರೆಡಿ ಆಗ್ಯಾವ್ರಿ ಎರಡು ಥರ ಚಟ್ನಿ. ನೋಡ್ರಿ, ಈಗ ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೀನಿ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಅಮ್ಮನ ಅಡುಗೆ ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.